Welcome back my YouTube channel. ಒಂದು ಊರಿನಲ್ಲಿ ಒಂದು ನಾಯಿಗೆ ತುಂಬ ಹೊಟ್ಟೆ ಹಸಿವಾಗಿರತ್ತೆ. ಊಟಕ್ಕಾಗಿ ತುಂಬ ಊರೆಲ್ಲ ಹುಡುಕುತ್ತಾ ಇರತ್ತೆ. ಅದು ತುಂಬ ಹುಡುಕತ್ತೆ, ಆದರೆ ಅದಕ್ಕೆ ತಿನ್ನಲು ಏನೂ ಸಿಗಲಿಲ್ಲ. ಅದು ಹುಡುಕುತ್ತಾ ಹುಡುಕುತ್ತಾ ಒಂದು ಮೀನಿನ ಅಂಗಡಿಯ ಹತ್ತಿರ ಬರತ್ತೆ. ಮೀನಿನ ಅಂಗಡಿ ಹತ್ತಿರ ಬಂದಾಗ ಅದಕ್ಕೆ ನೆಲದ ಮೇಲೆ ಬಿದ್ದ ಒಂದು ಮೀನು ನೋಡತ್ತೆ. ನೋಡಿದ ತಕ್ಷಣ ಓಡಿ ಹೋಗಿ ಆ ಮೀನನ್ನು ತಿನ್ನಲು ತನ್ನ ಬಾಯಲ್ಲಿ ಕಚ್ಚಿಕೊಂಡು ಊರಿನ ಕಡೆಗೆ ಓಡತ್ತೆ. ಹೋಗುವಾಗ ದಾರಿಯಲ್ಲಿ ಒಂದು ಸಣ್ಣ ಸೇತುವೆ ದಾಟಬೇಕಾಗಿತ್ತೆ. ದಾಟುವಾಗ ಅದರ ನೆರಳು ನೀರಿನ ಮೇಲೆ ನೋಡತ್ತೆ. ಆವಾಗ ಅದು ಯೋಚನೆ ಮಾಡತ್ತೆ, ಇನ್ನೊಂದು ನಾಯಿ ನದಿಯಲ್ಲಿ ಮೀನು ಹಿಡಿದುಕೊಂಡು ಇದೆ ಅಂತ. ಅದರ ಮನಸ್ಸಿನಲ್ಲಿ ಯೋಚನೆ ಬರುತ್ತೆ, ಆ ಮೀನು ಕೂಡ ನಾನು ಕಿತ್ತುಕೊಳ್ಳೋಣ ಅಂತ. ಹಾಗೆ ಮೀನನ್ನು ಕಿತ್ತುಕೊಳ್ಳಲು ನಾಯಿ ಬಾಯಿ ತೆರೆಯುತ್ತೆ. ಆವಾಗ ಅದರ ಮೀನು ಕೂಡ ನದಿಯಲ್ಲಿ ಬಿದ್ದು ಹೋಗುತ್ತೆ. ಆಮೇಲೆ ಗೊತ್ತಾಗತ್ತೆ, ಅದು ಬೇರೆ ಯಾವ ನಾಯಿನೂ ಇಲ್ಲ, ಅದು ನನ್ನ ನೆರಳು ಅಂತ. ಅದು ಬೇರೆ ನಾಯಿಯಿಂದ ಮೀನನ್ನು ಕಿತ್ಕೊಳ್ಳಲು ಹೋಗಿ ತನ್ನ ಹತ್ತಿರ ಇರುವ ಮೀನು ಕೂಡ ಕಳೆದುಕೊಂಡು ಕುಳಿತುಕೊಳ್ಳುತ್ತೆ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಏನು ನಮ್ಮ ಹತ್ತಿರ ಇರತ್ತೆ ಅದರಲ್ಲಿ ನಾವು ಸಂತೋಷವಾಗಿರಬೇಕು. ಬೇರೆಯವರ ಹತ್ತಿರ ಇರುವುದನ್ನು ನಾವು ಎಂದಿಗೂ ಆಸೆ ಪಡಬಾರದು ಅಂತ. ಅತ್ಯಾಸೆ ಗತಿಗೇಡು. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.